ಆತ್ಮೀಯರಿಗೆಲ್ಲ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬನ್ನಿ, ಸ್ವಾಗತ ತಮಗೆಲ್ಲ. ಅದ್ಭುತ ಕಲಾವಿದನ ಕಲೆಯ ಅಯೋಧ್ಯ ರಾಮ ಮಂದಿರದ ಕಲಾಕೃತಿಯ ಬಗ್ಗೆ ಇವತ್ತು ಗಿಫ್ಟ್ ಸೆಂಟರ್ನಲ್ಲಿ ಪ್ರವೇಶ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನಿದೆ ಇಲ್ಲಿ ವಿಶೇಷ ಅನ್ನೋದು ನಿಮಗೆಲ್ಲ ಪರಿಚಯ ಮಾಡಿಸ್ತಾ ಇದ್ದೀನಿ. ಸ್ವಾಗತ ತಮಗೆಲ್ಲ.
ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ Nidoni special news channel. ಏನಪ್ಪ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಒಂದು ಅದ್ಭುತ ಕಲಾವಿದನ ಒಂದು ಪರಿಚಯ ಮಾಡಿಸ್ತಾ ಇದ್ದೀನಿ. ಅವನು ಮಾಡಿದಂಥ ಕಲೆಯನ್ನ ಇವತ್ತು ಟ್ರೆಂಡ್ ರೂಪದಲ್ಲಿ ಬಹಳಷ್ಟು ಹೆಸರು ಮಾಡ್ತಾ ಇದೆ. ಏನು ಅನ್ನೋದು ತೋರಿಸ್ತೀನಿ. ಇವತ್ತು ನೀವು ನೋಡಿದಿರಿ, ಇದೇ ತಿಂಗಳು ಜನವರಿ 22ಕ್ಕೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಆಗುವಂಥ ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಕ್ಷಣಗಣನೆ ಆರಂಭ ಆಗ್ತಾ ಇದೆ. ಆ ಸಮಯದಲ್ಲಿ ನಮಗೆ ಕಾಣಿಸಿದ್ದು ಈ ಅದ್ಭುತ ಒಬ್ಬ ಕಲಾವಿದನ ಕೈ ಚಳಕದಲ್ಲಿ ಮೂಡಿ ಬಂದಂತ ಕಟ್ಟಿಗೆಯಲ್ಲಿ ನಿರ್ಮಾಣ ಆದಂತ ರಾಮ ಮಂದಿರದ ಒಂದು ನೀವು ಪ್ರತಿಕೃತಿಯನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಈಗ ಸೈಜ್ ನೀವು ನೋಡ್ತಾ ಇದ್ದೀರಿ, ಇದು ಕೇವಲ 12 ಸೆಂಟಿಮೀಟರ್ ಎತ್ತರ ಇದೆ. ನಿಮ್ಗೆ ತೋರಿಸ್ತೀನಿ, ಇದು ನೋಡಿ ಇದು ಎಷ್ಟಿದೆ ಅಂತೇಳಿ. ಕೇವಲ 12 ಸೆಂಟಿಮೀಟರ್ ನೋಡಿ ಇಷ್ಟು ಎತ್ತರ ಇದೆ ಶಿಖರ. ಇದು ತಳಪಾಯದಿಂದ 15-14 ಸೆಂಟಿಮೀಟರ್ ಎತ್ತರ ಇರುವುದು. ಅಗಲಕ್ಕಿದೆ ಇದು ನೋಡಿ 11 ಸೆಂಟಿಮೀಟರ್ ಉದ್ದ ಇದೆ. ಅಗಲಕ್ಕೆ ನೀವು ನೋಡ್ತಿದ್ರಿ 7 ಸೆಂಟಿಮೀಟ್ರು ಅಗಲಿದೆ. ಹೀಗಾಗಿ ಪ್ರತಿಯೊಂದು ನೀವು ನೋಡ್ತಿರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಪ್ರತಿಯೊಂದೆಲ್ಲ ಕೈ ಚಳಕದಲ್ಲಿ ಎಲ್ಲ ಮಾಡಿದ್ದು ಅತಿ ಸೂಕ್ಷ್ಮ ಕೆತ್ತನೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ನೀವು ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ, ಇದು ಯಾವುದು ಮಷೀನ್ದಲ್ಲಿ ಆಗಿಲ್ಲ. ಇದು ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ನೋಡಿ ಪ್ರತಿಯೊಂದು ಎಲ್ಲ ಸಣ್ಣ ಸಣ್ಣ ಕಲಾವಿದನ ಕೈ ಚಳಕದಲ್ಲಿ ಎಲ್ಲವನ್ನು ಸಪರೇಟ್ ಪಾರ್ಟ್ಸ್ ಎಲ್ಲ ಹಾಕಿ ಪ್ರತಿಯೊಂದೆಲ್ಲ ಮಾಡಿದ್ದಾನೆ. ಇವು ಕೂಡ ಎಲ್ಲವೂ ಒಂದು ಪ್ರತಿಯೊಂದು ಎಲ್ಲ ಭಾಗಗಳೆಲ್ಲ ಸಪ್ರೇಟ್ ಆಗಿ ಮಾಡಿದ್ದಾರೆ. ನಿಮಗೆ ಇವು ಎಲ್ಲ ಕಾರ್ ಗಾಡಿ ಮತ್ತೆ ಇದರಲ್ಲಿ ಇಡ್ಲಿಕ್ಕೆ, ಮತ್ತೆ ಶೋಕೇಸ್ನಲ್ಲಿ, ಜೊತೆಗೆ ಯಾರಿಗಾದ್ರು ಗಿಫ್ಟ್ ಕೊಡ್ಲಿಕ್ಕೆ ಬಹಳ ಅದ್ಭುತವಾದ ಕಲಾಕೃತಿ ಇದು. ಇದು ಪ್ಯೂರ್ ಕಟ್ಟಿಗೆಯಿಂದ ತಯಾರು ಮಾಡಿದ್ದು, ಯಾವುದೇ ವಸ್ತುಗಳನ್ನ ಬಳಸಿಲ್ಲ ಇದ್ರ. ಹೀಗಾಗಿ ರಾಮ ಮಂದಿರದ ಪ್ರತಿಯೊಂದು ಎಲ್ಲವೂ ಸ್ಟೆಪ್ಗಳನ್ನ ಮಾಡಿದ್ದಾರೆ. ಎರಡಂತಸ್ತ ಮತ್ತೆ ಪ್ರವೇಶ ದ್ವಾರ, ಆ ಹಿಂದ್ಗಡೆ ಇರುವಂತದ್ದು ಎಲ್ಲವನ್ನ ಮಂದಿರದ ಪ್ರತಿಕೃತಿಗಳನ್ನ ಅಚ್ಚುಕಟ್ಟಾಗಿ ಮಾಡಿದಂತ ಕಲಾಕೃತಿ ಶ್ರೀರಾಮ ಮಂದಿರ ಅಯೋಧ್ಯೆಯ ನೀವು ನೋಡ್ತಿದ್ದೀರಿ. ಎಲ್ಲವ ಅಚ್ಚುಕಟ್ಟಾಗಿ ಯಾವುದು ಮೆಜರ್ಮೆಂಟು ಅಸ್ತವ್ಯಸ್ತಿಲ್ಲ. ಹೀಗಾಗಿ ಪ್ರತಿಯೊಂದು ಎಲ್ಲವೂ ವಿಭಿನ್ನವಾಗಿದೆ, ಎಲ್ಲವೂ ಸಪರೇಟ್ ಪಾರ್ಟ್ಸ್ ಇವೆ. ಎಲ್ಲ ನೀವು ನೋಡ್ತಾ ಇದ್ದೀರಿ ನೋಡಿ, ಎಲ್ಲವೂ ಕಾಣ್ತಾ ಇದೆ.
ನೀವು ಯಾರಾದ್ರು ಗಿಫ್ಟ್ ಕೊಡೋರಿದ್ರೆ ಅಥವಾ ನಿಮ್ಮ ಕಾರ್ ಗಾಡಿ ಅಥವಾ ನಿಮ್ಮ ವಾಹನಗಳಲ್ಲಿ ಕುಣಿಸ್ಲಿಕ್ಕೆ ಅಗದಿ ಒಳ್ಳೆಯ ಅಳತೆ ಉಳ್ಳುವಂಥದ್ದು ಇದೆ. ಮತ್ತೆ ಯಾರಿಗಾದ್ರೂ ಗಿಫ್ಟ್ ನೀವು ಕೊಡಬೇಕಾಗಿದ್ರೆ ಶ್ರೀ ರಾಮ ಮಂದಿರದ 22ನೇ ಪ್ರಾಣ ಪ್ರತಿಷ್ಠಾಪನೆ ದಿನ ಇದನ್ನು ನೋಡಿದ್ರೆ ನಮಗೆ ಅದು ಒಂಥರ ಭಾವಭಕ್ತಿ ಉಕ್ಕುವಂಥದ್ದು ಕಲಾಕೃತಿ ಇದೆ. ಅದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಯಾರು ತಯಾರು ಮಾಡಿದ್ದಾರೆ ನಮ್ಗೆ ಗೊತ್ತಿಲ್ಲ, ಆದರೆ ಈಗ ಕಲಾಕೃತಿಗಳು ನಿಮ್ಮ ಗಿಫ್ಟ್ ಸೆಂಟರ್ಗಳಲ್ಲಿ ಸಾಕಷ್ಟು ಈಗ ಸಿಗ್ತವೆ. ಅದರಲ್ಲಿ ವಿಶೇಷವಾಗಿ ಬಿಜಾಪುರ ಜಿಲ್ಲೆ Nidoni ಗ್ರಾಮದಲ್ಲಿ ಈ ನಮ್ಮ ಗಿಫ್ಟ್ ಸೆಂಟರ್ನಲ್ಲಿ ನಮಗೆ ನೋಡಲಿಕ್ಕೆ ಸಿಗತ್ತೆ. ನಿಮಗೆ ಆರೋಗ್ಯ ಬೇಕಾಗಿದ್ರೆ ಈ ಫೋನ್ಗೆ ಕರೆ ಮಾಡಿ. Shri Padmavati gift and general store ಇದೆ. ಭರ್ತೇಶ್ ಶಹಾಪುರ್ ಅಂತೇಳಿ ಈ ಅಂಗಡಿಯ ಮಾಲೀಕರಿದ್ದಾರೆ. ನಂಬರ್ ಹೇಳ್ತಾ ಇದ್ದೀನಿ ನೋಡಿ, 8497001524. ಇನ್ನೊಮ್ಮೆ ಹೇಳ್ತೀನಿ, 8497001524. ಇನ್ನೊಂದು ನಂಬರು 7676788010ಗೆ ನೀವು ಕರೆ ಮಾಡಿದರೆ ನಿಮಗೆ ಈ ಕಲಾಕೃತಿಗಳನ್ನು ನಿಮಗೆ ಕೊರಿಯರ್ ಮೂಲಕ ಮತ್ತು ನೀವು ಸುತ್ತಮುತ್ತ ಬಿಜಾಪುರದಲ್ಲಿ ಯಾರಿದ್ರೆ ನೀವು ಬೈ ಹ್ಯಾಂಡ್ ಕೂಡ ಮಾಡ್ಬೋದು. ಯಾರಿಗಾದ್ರು ಗಿಫ್ಟ್ ಕೊಡೋರಿದ್ರೆ ಒಳ್ಳೆ ಕಟ್ಟಿಗೆಯಲ್ಲಿ ನಿರ್ಮಾಣ ಅಂತ ಶ್ರೀರಾಮ ಮಂದಿರದ ಪ್ರತಿಕೃತಿ, ಒಂದು ಸ್ಟ್ಯಾಚ್ಯೂ ಮೂರ್ತಿಯನ್ನ ನೀವು ನೋಡಲಿಕ್ಕೆ ಅದ್ಭುತವಾಗಿದೆ. ಹೀಗಾಗಿ ಬಹಳಷ್ಟು ಟ್ರೆಂಡ್ ನಡೀತಾ ಇದೆ ಈಗ. ಇದನ್ನ ನೀವು ಕೂಡ ಮನೆಯಲ್ಲಿ ನಿಮ್ಮ ವಾಹನಗಳಲ್ಲಿ ಕುಣಿಸ್ಲಿಕ್ಕೆ ಬಹಳಷ್ಟು ವ್ಯವಸ್ಥಿತವಾಗಿ ಸುಂದರ ಕಲಾಕೃತಿ ನಮಗೆ ಸಿಗ್ತಾ ಇದೆ. ಬಿಜಾಪುರ ಮತ್ತೆ ಅಯೋಧ್ಯೆ ಮತ್ತು ನಿಡೋಣಿಗೆ ಏನು ಸಂಬಂಧ, ಅದ್ರ ಬಗ್ಗೆ ನೀವು ನೋಡ್ತಾ ಇರ್ಬೋದು. 14 ವರ್ಷ ವನವಾಸ ಮಾಡಿದಂಥ ರಾಮನು ಸಾಕಷ್ಟು ಸ್ಥಳಗಳಲ್ಲಿ ವಿಹಾರ ಮಾಡಿದಾಗ ನಮಗೆ Nidoni ಗ್ರಾಮದಲ್ಲಿ ಬಂದಂಥ ಐತಿಹ ಕುರುಹುಗಳು, ಅದರ ಸ್ಥಳ ಮಾಹಿತಿ ದಾಖಲೆಗಳು ನಮಗೆ ಇವತ್ತಿಗೂ ಕೂಡ ಸಿಗುತ್ತೆ. ಹೀಗಾಗಿ ಅವಿನಾಭಾವ ಸಂಬಂಧ ಇದೆ. ಅಯೋಧ್ಯೆ ರಾಮ ಮಂದಿರಕ್ಕೂ ನಿಡೋಣಿಯ ರಾಮ ಮಂದಿರಕ್ಕೂ ಬಹಳಷ್ಟು ಸಂಬಂಧ ಹೊಂದಿದೆ. ಹೀಗಾಗಿ ಅದರ ಇತಿಹಾಸಗಳನ್ನ ಬಹಳಷ್ಟು ಇದೆ. ನೀವು ಬಂದಾಗ ಇಲ್ಲಿ ದರ್ಶನ ಕೂಡ ಮಾಡ್ಬೋದು. ರಾಮನ ಸ್ಥಾಪನೆ ಮಾಡಿದಂಥ ರಾಮ ಲಿಂಗೇಶ್ವರ ಮಂದಿರದ ಒಂದು ದರ್ಶನ ಕೂಡ ನೀವು ಮಾಡಿ ಹೋಗ್ಬೋದು. ಮತ್ತೇನೇನು ನಿಮ್ಮ ಐಟಮ್ ಇದೆ ಸ್ವಲ್ಪ ತೋರಿಸಿ ನೋಡೋಣ.
ರೇಟ್ ಕೊಡಾಕ ಕಟ್ಟಿಗೆದೈತೆ ಎಲ್ಲ. ನೀಲಿ ಐತೆ.
ಸರ್, ಇದು ರೇಟ್ ಏನಾಗತ್ತೆ ರೀ ಇದು?
ಇದು ಆನ್ಲೈನ್ದಾಗ 1000 ರೂಪಾಯಿ ಐತ್ರಿ.
ಹಾಂ ಹಾಂ
ನಾವು 40% ಡಿಸ್ಕೌಂಟ್ ಒಳಗೆ 600 ರೂಪಾಯಿ ಕೊಡ್ತೀವಿ ರೀ.
600.
ಎಲ್ಲ ಥರ ಗಿಫ್ಟ ಮತ್ತು ಎಲ್ಲ ಸಿಗ್ತಾವೆ ರೀ.
ಹಾಂ ಹಾಂ
ಎಲ್ಲ ರೀಸನೇಬಲ್ ರೇಟ್ ಒಳಗೆ ಕೊಡ್ತೀವಿ ರೀ ನಾವು.
ಹಾಂ.
ನೋಡಿ, Padmavati gift centre Nidoni, Basaveshwara circle ಮಗ್ಲ ಐತ್ರಿ, ಬಸ್ ಸ್ಟ್ಯಾಂಡ್ ಒಳಗೆ.
ನಿಮ್ಮ ಅಂಗಡಿ ಹೆಸರು ಸ್ವಲ್ಪ ಹೇಳ್ರಿ. ಅಂದರೆ ಈಗ ರಾಮಂದು ಇದು ನಡ್ದಾವ, ಎಲ್ಲ ಥರ ನಿಮ್ಗೆ ಸಿಗ್ತಾವ್ರಿ ಅಲ್ಲ?
ಹಾಂ ರೀ, ಎಲ್ಲ ಥರ ಸೀಸನ್ ವೈಸ್ ಎಲ್ಲ ಥರ ವೆರೈಟಿ ವೆರೈಟಿ ಹೊಸದೇನು ಟ್ರೆಂಡಿಂಗ್ ಐತ್ರಿ ಅದೆಲ್ಲ ಥರ ಸಿಗ್ತೈತಿ.
ಹಾಂ ಹಾಂ. ಇದು ಕಟ್ಟಿಗೆಯಿಂದ ಮಾಡಿದ್ದದ?
ಹಾಂ, ಇದೆಲ್ಲ ಕಟ್ಟಿಗೆಯಿಂದ ಮಾಡಿದೈತ್ರಿ.
ಹಾಂ
ಸೇಮ್ ಆನ್ಲೈನ್ದೊಳಗೆ 14 ಸೆಂಟಿಮೀಟ್ರ್ ಎತ್ತರ, 10 ಸೆಂಟಿಮೀಟ್ರ್ ಅಗಲ್ರಿ, 6 ಸೆಂಟಿಮೀಟ್ರ್ ವಿಡ್ತ್ ಐತ್ರಿ.
ಹಾಂ ಓಕೆ. ಕ್ವಾಲಿಟಿ
ಹಾಂ, ಕ್ವಾಲಿಟಿ ಎಲ್ಲ 3D ಐತ್ರಿ.
ಹಾಂ
ಎಲ್ಲ ಒಂದು ಕಡೆಯಿಂದ ಇಲ್ಲಿ ಕಾಣಿಸ್ರಿ ಆಚೆ ಕಡೆ ಕಾಣ್ತೈತ್ರಿ ಎಲ್ಲ.
ಹಾಂ. ಎಲ್ಲ ಐಟಮ್ಗಳು ನಿಮ್ಮಲ್ಲಿ ಎಲ್ಲ ವಿಶೇಷ ಸ್ಪೆಷಲ್ ಏನಿದ್ದಾವೆ ಎಲ್ಲ.
ಹಾಂ, ಸ್ಪೆಷಲ್ ಏನೇನು ಟ್ರೆಂಡಿಂಗ್ ನಡೆದೈತೆ ಅದೆಲ್ಲ ಸಿಗ್ತೈತಿ.
ಧನ್ಯವಾದ ಸರ್.
ಹಾಂ
ನಿಮ್ಗೆ ಏನಾದ್ರು ಬೇಕಾದ್ರೆ ಇಲ್ಲಿ ಖರೀದಿ ಮಾಡ್ಬೋದು.
ಹಾಂ, ಖರೀದಿ ಮಾಡಿ.
ಹೆಂಗೆ ಬರ್ಬೇಕು ರೀ ಇಲ್ಲಿ ಬರ್ಬೇಕಂದ್ರೆ?
ಬಬಲೇಶ್ವರದಿಂತ್ರ 6 ಕಿಲೋಮೀಟ್ರ್ Nidoni.
6 ಕಿಲೋಮೀಟರ್ ನಿಡೋಣಿ.
ಹಾಂ, ರೋಡ್ ಐತ್ರಿ.
Okay okay.